ಯತ್ನಾಳ್ ಅಂತಂದ್ ಹೇಳ್ತೀನಿ ನಾನು. ಯಾಕಂದ್ರೆ ಅವಾಗ ಬಸವರಾಜ್ ಅನ್ನೋ ಲಾಯಕ ಇಲ್ಲ ಅವ, ನನ್ನ ಮಗ. ಅವನು ಎಷ್ಟು ದ್ರೋಹಿ ಕೆಲಸ ಮಾಡ್ತಿದ್ದಾನೆ ಅಂದ್ರೆ ಗುರುದ್ರೋಹ ಮಾಡ್ತಿದ್ದಾನೆ. ಒಂದು ಲಿಂಗಾಯತ ಧರ್ಮದಲ್ಲಿ ಹುಟ್ಟಿ ಲಿಂಗಾಯತನೇ ಆಗಿ ಬಸವಣ್ಣನ ಬಗ್ಗೆ ಮಾತಾಡ್ತಾನಂದ್ರೆ ಗುರುದ್ರೋಹಿ ಅವನು. ಅವನು ಒಬ್ಬ ರಾಜಕೀಯದಿಂದ ಬೆಳಿಬೇಕಾದ್ರೆ ಅಪ್ಪ ಬಸವಣ್ಣನ ಹೆಸರಿನಲ್ಲೇ ಬೆಳಿತಿದ್ದಾನೆ ಅನ್ನೋ ಮೂರ್ಖ ಮರ್ತಿದ್ದಾನೆ ಅವನು. ಅವನು ಮೂರ್ಖತನ ಕೆಳೆದಿದ್ದಾನೆ. ಆಮೇಲೆ ಡಿಪಾರ್ಟ್ಮೆಂಟ್ ನವ್ರಿಗೆ ನಾನು ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ಡಿಪಾರ್ಟ್ಮೆಂಟ್ ಅವ್ರಿಗೆ ನಮ್ಮ ಶರಣ ಬಳಗದವ್ರು ಎಷ್ಟು ದಿನದ ಮೂಲಕ ಕೊಟ್ಟಿದ್ದಾರೆ ಅರ್ಜಿನ, ನಾವು ದಹನ ಮಾಡ್ತೀವಿ ಅಂತ. ಅಷ್ಟು ದಿನ ಸುಮ್ನಿದ್ದು ಇವಾಗ ಒಂದು 10 ನಿಮಿಷದ ಹಿಂದೆ ನಾವು ದಹನ ಮಾಡಕ್ ಬಿಡೋದಿಲ್ಲ ಅಂತಾರೆ. ಆ ಡಿಪಾರ್ಟ್ಮೆಂಟಿಗೆ ಒಂದ್ ಮನವಿ ಮಾಡ್ಕೋತೀನಿ, ದಯಮಾಡಿ ನಮಗೆ ಅನುವು ಮಾಡ್ಕೊಡ್ರಿ. ಅಷ್ಟು ಮಾತ್ರ ಡಿಪಾರ್ಟ್ಮೆಂಟಿಗೆ ಹೇಳ್ತೀನಿ. ಆಮೇಲೆ ವಿರೋಧ ಪಕ್ಷಗಳಿಗೆ, ಆ ಸಹಪಾಠಿಗಳಿಗೂ ಹೇಳ್ತೀನಿ, ಬಿಜೆಪಿ ಪಕ್ಷದಲ್ಲಿ ನಿಮ್ಮ ಪಕ್ಷದಲ್ಲೇ ಒಂದು ಏನೋ ಕುತಂತ್ರಿ, ಒಂದು ಕೆಡ್ಡ ಅಂತ ಹೇಳ್ಬೋದು. ಕೆಡ್ಡ ಅವನು ಬಸವರಾಜ ಅಂತ, ಯತ್ನಾಳ್ ಅಂತ, ಬಸವರಾಜ್ ಅಂತ ಅನ್ಲೇಬಾರ್ದು. ಯತ್ನಾಳು ಒಂದು ಕೆಡ್ಡ ಇದ್ದಂಗಿದೆ. ಆ
ಅವ್ರ ಎಲ್ಲಾರು ವಿರೋಧ ಮಾಡ್ಯಾರಮ್ಮ ಅವಂಗ.
ಕೆಡ್ಡನ ನಿಮ್ಮ ಸ್ಥಳೀಯದಲ್ಲೇ ಇಟ್ಕೊಂಡಿದ್ದೀರಿ. ಎಷ್ಟು ಸರಿ ವಿರೋಧ ಪಕ್ಷದವ್ರು ಏನಾದ್ರೂ ಎಳ್ಳು ಕಾಳಷ್ಟು ಮಾತಾಡಿದ್ರು ಕೂಡನುವೆ ರಬ್ಬರ್ ಎಳ್ದಂಗ್ ಎಳಿತೀರಿ. ಈ ಬಸವಣ್ಣನ ಮೇಲೆ ಹೇಳಿದ್ರಲ್ಲ, ಬಿಜೆಪಿ ಅವ್ರು ಏನ್ರಿ ಮಾಡ್ತಿದ್ದೀರಾ, ಏನ್ರಿ ಮಾಡ್ತಿದ್ದೀರಾ? ನೇರವಾಗಿ ನಾನು ಅಮಿತ್ ಶಾಗೆ ಕೇಳ್ತೀನಿ, ಏನ್ರಿ ಮಾಡ್ತಿದ್ದೀರಾ? ಅಂಬೇಡ್ಕರ್ ಬಗ್ಗೆ ಮಾತಾಡಿದ್ರೆ, ಬಸವಣ್ಣನ ಬಗ್ಗೆ ಮಾತಾಡಿದ್ರೆ
ಅಲ್ಲ, ನಿಮ್ಮ ಸಮಾಜದ ನಾಯಕರು ಯಾರು ಮಾತಾಡ್ತಾ ಇಲ್ಲ, MLAಗಳು, ಮಿನಿಸ್ಟ್ರು.
ಸಮಾಜದ ನಾಯಕರು ಯಾಕ್ರಿ ಮಾತಾಡ್ತಿಲ್ಲ? ಮಾತಾಡ್ತಿದ್ದಾರೆ, ಆದ್ರೆ ಮೇಲೆ ಅವ್ರಿಗೆ ಏನು ಬರ್ತಾ ಇಲ್ಲ ಅಂತ ನನ್ ಗಮನಕ್ಕಿದೆ. ಮೇಲೆ ಏನು ಬರ್ತಾ ಇಲ್ಲ. ಇವ ನಾನು ಹೇಳಿದ್ದೆ ಕರೆಕ್ಟು, ನಾನ್ ಮಾತಾಡಿದ್ದೆ ಕರೆಕ್ಟು, ನಾನು ಬಸವಣ್ಣ ಹೊಳಿಗೆ ಹಾರಿದ್ರು ಅಂತಂದ್ ಹೇಳ್ತಿದಾರಲ್ಲ, ವಚನದಲ್ಲಿ ಓದಿದಾರಂತೆ, ಅದನ್ನ ತಗೊಂಬರ್ರಿ, ವಚನನ ಬಹಿರಂಗವಾಗಿ ತಗೊಂಬರ್ರಿ. ನಾವ್ ಎಲ್ಲಿರ್ತೀವಿ ಅಲ್ಲಿ ಬಸವ ಭಕ್ತರು. ನಾವು ಯಾವುದೇ ಪಕ್ಷ ಇಲ್ಲ, ಯಾವುದೇ ಸಂಘಟನೆ ಇಲ್ಲ, ಯಾವುದೇ ಇಲ್ಲ, ನಾವು ಓನ್ಲಿ ಬಸವ ಭಕ್ತರು. ಬಸವ ಭಕ್ತರಾಗಿ ಬರ್ತೀವಿ. ನೀವ್ ಏನ್ ಕಿರೀಟ ಇಟ್ಕೊಂಡ್ ಬರ್ತೀರೋ ಬರ್ರಿ. ಓಪನ್ ಚಾಲೆಂಜ್ ಇದು, ಓಪನ್ ಚಾಲೆಂಜ್. ಬೆಳಗಾವ್ ಬರ್ರಿ, ಓಪನ್ ಆಗಿ ಚರ್ಚೆ ಮಾಡ್ರಿ ಬಸವಣ್ಣನ ಬಗ್ಗೆ. ಜೈ ಗುರು ಬಸವೇಶ.
ನಿಮ್ಮ ಹೆಸರು?
ನಾನು ಗಂಗಾವತಿ ರಾಷ್ಟ್ರೀಯ ಬಸವದಳದಿಂದ ಕವಿತಾ ರಗಡಪ್ಪ ಅಂತಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.